ಈಗ Quick Bits Bhoomika Ramesh ಅವ್ರ ಜೊತೆ.
ಓಕೆ.
ಭೂಮಿಕಾ ಅವರ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ಏನು?
Strength family, weakness friends. <laughs> Friends ಇಲ್ಲ, ಯಾಕಿಲ್ಲ ಅನ್ನೋದೇ ನನ್ನ ವೀಕ್ನೆಸ್. <laughs> ಬರೋರು ಯಾರೂ ಉಳಿತಾ ಇಲ್ಲ. ಆ್ಯಂಡ್ ಬಂದಿರೋರಲ್ಲಿ ಇರೋಳೊಬ್ಳೆ, ಅವಳು ನನ್ನ ಫ್ಯಾಮಿಲಿ ಅಂತಲೇ ಕನ್ಸಿಡರ್ ಮಾಡ್ತೀನಿ. ಯಾಕೆಂದರೆ ಫ್ಯಾಮಿಲಿ ಅಂತ ಕನ್ಸಿಡರ್ ಮಾಡಿರೋರು ಯಾರೂ ನನ್ನಿಂದ ಬಿಟ್ಟು ಹೋಗಿಲ್ಲ. ಸೊ ಅದಕ್ಕೆ
ಯಾವಾಗಲೂ ನಗ್ತಾ ನಗ್ತಾ ಇರೋ ಭೂಮಿಕಾಗೆ ಯಾವ ವಿಷಯಕ್ಕೆ ಬೇಗ ಕೋಪ ಬರುತ್ತೆ?
ಎಲ್ಲ ವಿಷಯಕ್ಕೂ ಬರುತ್ತೆ. ಅದು ಎಷ್ಟು ನಾವು ಖುಷಿಯಾಗಿರ್ತೀವಿ ಅಷ್ಟೇ ಕೋಪ ಬರುತ್ತೆ. ಬಟ್ ಯಾವ ವಿಷಯಕ್ಕೆ ಅಂತ ಗೊತ್ತಿಲ್ಲ, ಅಪ್ಪ ಜೊತೆನೇ ಜಾಸ್ತಿ ಕೋಪ ಬರುತ್ತೆ.
ಪ್ರೀತಿ ಇದ್ದ ಕಡೆ ಕೋಪ ಇರುತ್ತೆ. <laughs> ಸೀರಿಯಲ್ನಲ್ಲಿ ನೆಗೆಟಿವ್ ಶೇಡ್ನಲ್ಲಿ ನಟಿಸೋ ಆಸೆ ಇಲ್ವಾ, ಇದೆಯಾ?
ನೆಗೆಟಿವ್ ಶೇಡ್ ಇಲ್ಲ.
ಮೋಸ್ಟ್ ಮೆಮೊರಬಲ್ dance ಶೋ ಯಾವುದು?
ತೆಲುಗುನಲ್ಲಿ ಆ್ಯಕ್ಚುಲಿ ನಾನು ಒಂದು dance ಮಾಡಿದ್ದೆ. ಯಾವುದು ಅಂದರೆ ಒಂದು ಈವೆಂಟ್, ಅಂದರೆ ಅದು ರಿಯಾಲಿಟಿ ಶೋ ಅಲ್ಲ, ಒಂದು ಈವೆಂಟಲ್ಲಿ. ನನಗಿನ್ನ ನೆನಪಿದೆ ದಟ್ ನಾನು dance ಮಾಡುವಾಗ ಅದ್ರದ್ದು ಲೈಟಿಂಗ್ಸ್ ಕೆಳಗೆ ಬಿದ್ದು ಫುಲ್ಲು ಗಾಜು ಎಲ್ಲ ಇತ್ತು. ಬಟ್ ನಾನು dance ಸ್ಟಾಪ್ ಮಾಡಲಿಲ್ಲ, ಯಾಕೆಂದರೆ ನನಗದೊಂದು ಸ್ಟೇಜ್ ಮೇಲೆ ಹೋದ್ಮೇಲೆ ಎಂಡ್ ಆಗೋವರೆಗೂ ನಾನು dance ಸ್ಟಾಪ್ ಮಾಡಲ್ಲ. ಅದು ಏನೇ ಆಗಲಿ, ನಂದು ಪ್ರಾಪರ್ಟೀಸ್ ಏನೇ ಆದ್ರೂ ನಾನು dance ಸ್ಟಾಪ್ ಮಾಡಲ್ಲ. ನಾನು ಕೆಳಗೆ ಇಳಿಯುವಾಗ ಫುಲ್ ಗಾಜೆಲ್ಲ ನನ್ನ ಕಾಲಲ್ಲಿ ಫುಲ್ ಚುಚ್ಕೊಂಡಿತ್ತು. ನನ್ನ ಇಳಿದ ತಕ್ಷಣ ನಾನು dance ನೋಡಿದ ಆಡಿಯನ್ಸ್ ಎಲ್ಲರೂ ಕರ್ಚೀಫ್ ತೊಗೊಂಬಂದಿದ್ರು. ಸೊ ಅದೊಂದು ಮೆಮೊರೇಬಲ್ ಅಂದರೆ ಮೆಮೊರೇಬಲ್ ಅದು ನನಗೆ ನನ್ನ ಲೈಫಲ್ಲಿ.
First celebrity crush?
Oh my God, Rajkumar. <laughs>
Director cut ಹೇಳಿದ್ರು ಮೈ ಮರೆತು ಆ್ಯಕ್ಟ್ ಮಾಡಿದ್ರಾ ಯಾವುದಾದ್ರು?
ಹಾಂ, ಮಾಡಿದ್ದೀನಿ. ಅಳೋ ಸೀನ್ ಒಂದು ಮಾಡಿದ್ವಿ, ಕನ್ನಡದಲ್ಲೂ ಹೌದು ಆ್ಯಂಡ್ ತೆಲುಗುನಲ್ಲೂ ಹೌದು. ಕನ್ನಡದಲ್ಲಿ ಅಕ್ಕಮ್ಮ ಜೊತೆ ಮಾಡಿದ್ದು. ಲಾಸ್ಟ್ ಅಂದರೆ ಅಕ್ಕ ಜೊತೆ ಲಾಸ್ಟ್ ಕಾನ್ವರ್ಸೇಷನ್ ಇತ್ತು. ಅಳ್ತಾನೆ ಇದ್ದೆ ಅಳ್ತಾನೆ ಇದ್ದೆ, ಅದು ಅಳು ಸ್ಟಾಪ್ ಆಗ್ತಾ ಇರಲಿಲ್ಲ, ಗೊತ್ತಿಲ್ಲ ಯಾಕೆ ಅಂತ. ಆ್ಯಂಡ್ ತೆಲುಗುನಲ್ಲಿ ಅಪ್ಪ ಬಿಟ್ಟು ಇನ್ನೊಂದು ಫ್ಯಾಮಿಲಿಗೆ ಹೋಗೋ ಸೀನ್, ಅದರಲ್ಲೂ ಅಷ್ಟೇ ನಾವು ಅತ್ವಿ, ನೋಡಿದವರು ಅತ್ರು. ಸೊ ಅದೊಂದು ಅಂದರೆ ಮೈ ಮರೆತು ಮಾಡ್ತಾ ಇದ್ದಿದ್ದು.
ಭೂಮಿಕಾಗೆ ಅಡುಗೆ ಮಾಡಕ್ಕೆ ಬರುತ್ತಾ? ಯಾವ ಅಡುಗೆ ಚೆನ್ನಾಗಿ ಮಾಡ್ತೀರಿ?
ಅಡುಗೆ ಅಯ್ಯಯ್ಯೋ, ಅದನ್ನು ಟೇಸ್ಟ್ ಮಾಡಿ ಹೇಗಿದೆ ಹೇಳಕ್ಕೆ ಬರುತ್ತೆ, ಮಾಡೋಕ್ಕಂತೂ ಬರಲ್ಲ. ಬಟ್ ಮಾಡಿದ್ದೀನಿ, ಮಾಡಿಲ್ಲ ಅಂತ ಇಲ್ಲ, ಮಾಡಿದ್ದೀನಿ, ಚೆನ್ನಾಗೇ ಮಾಡಿದ್ದೀನಿ. ಬಟ್ ರೆಗ್ಯುಲರ್ ಅಂತೂ ಇಲ್ಲ.
ಸ್ಟ್ರೇಂಜ್ ಫ್ಯಾನ್ ಮೂಮೆಂಟ್ ಇದ್ರೆ ನಮ್ಮೊಂದಿಗೆ ಹಂಚ್ಕೊಳ್ಳಿ.
ಒಂದು ಟೆಂಪಲ್ಗೆ ಹೋಗಿದ್ದೆ. ಟೆಂಪಲ್ ಶೃಂಗೇರಿ ಎಲ್ಲೋ, ನನಗೆ ಅದು ಟೆಂಪಲ್ ಹೆಸರು ನೆನಪಾಗ್ತಾ ಇಲ್ಲ. ಅಲ್ಲಿ ಹೋಗಿದ್ದಾಗ ಅಲ್ಲಿ ಪೂಜಾರಿ ಬಂದು ಅವರು ಸ್ವಲ್ಪ ಅಂದರೆ ಅವ್ರಿಗೆ ಮಾತು ಬರಲ್ಲ ಆ ಥರ ಇದ್ದರು. ಬಟ್ ಅವ್ರು ನನ್ನ ಹೇಗೆ ರೆಕಗ್ನೈಸ್ ಮಾಡಿದ್ರು ಅಂದರೆ, ಅವರು ಫುಲ್ ನನ್ನ ನೋಡ್ತಾನೆ ಇದ್ದರು, ಅವ್ರು ಹೇಳ್ತಾ ಇದ್ರು, ನನಗೆ ಅರ್ಥ ಆಗ್ತಾ ಇರಲಿಲ್ಲ. ಬಟ್ ಅವರು ಪ್ಲೇಟಲ್ಲಿ ಕಾಯಿನ್ಸ್ ಇತ್ತು, ಅವ್ರದ್ದು ಆರತಿ ತಟ್ಟೆನಲ್ಲಿ ಕಾಯಿನ್ಸ್ ಇತ್ತಲ್ಲ, ಕಾಯಿನ್ಸ್ನ ಹಿಂಗೆ ಹೇಳ್ತಿದ್ದಾರೆ, ಅಂದರೆ ಲಕ್ಷ್ಮಿ ಲಕ್ಷ್ಮಿ ಅಂತ. ಅದು ನನಗೆ ಆಮೇಲೆ ಅರ್ಥ ಆಯ್ತು. ಅವರು ಹಿಂಗಂದು ಹಿಂಗೆ ಹೇಳ್ತಾ ಇದ್ದಾರೆ, ಅವ್ರು ಏಳುವರೆ ತೋರಿಸ್ತಾ ಇದ್ದಾರೆ ನನಗೆ, ಲಕ್ಷ್ಮೀ ಬಾರಮ್ಮ ಏಳುವರೆ. ನನಗೆ ಗೊತ್ತೇ ಆಗ್ತಾ ಇಲ್ಲ. ನಮ್ಮಪ್ಪ ಅವ್ರು ಏನೋ ತೋರಿಸ್ತಾ ಇದ್ದಾರೆ ನೋಡು, ಅವ್ರು ಏಳುವರೆ ಹಿಂಗೆ ತೋರಿಸಿ ಹಿಂಗೆ ಅನ್ನೋರು ಲಕ್ಷ್ಮಿ ಲಕ್ಷ್ಮಿ ಅಂತ. ಅವಾಗ ನನಗೆ ಓ ಶೆಟ್, ಲಕ್ಷ್ಮೀ ಬಾರಮ್ಮ ಹೇಳ್ತಾ ಇದ್ದಾರೆ ಇವರು ಅಂತ ಹೇಳಿ ಅದು ನನಗೆ ಮೆಮೊರೇಬಲ್ ಫ್ಯಾನ್ ಮೂಮೆಂಟ್ ಅದು.
ನಮ್ಮನೆ ಸೊಸೆ ಆಗುಂತ ತಾಯಂದಿರು ಕೇಳಿದಿದ್ಯಾ?
ಸೊಸೆ ಸೊಸೆ ಅಂತಲ್ಲ, ನಾವು ನಿಮ್ಮ ಮಗಳನ್ನ ಕರ್ಕೊಂಡು ಹೋಗ್ಬಿಡ್ತೀವಿ ಅಂತ ಹೇಳಿದವರು. ಅಂದ್ರೆ ಕೆಲವರು ಅಂದ್ರೆ ದತ್ತು ತಗೋತೀವಿ, ಈ ಥರ ನಮ್ ನಮಗ್ ಕೊಟ್ಬಿಡಿ ನಿಮ್ಮ ಮಗಳನ್ನ ಅಂತ ಕೇಳಿದವ್ರು ಇದ್ದಾರೆ.
Most memorable selfie till date?
May be family ಜೊತೆಗೆ ಇರುತ್ತೆ. ನಾವು ನಾನು ಫಸ್ಟ್ ಒಂದು ಟ್ಯಾಬ್ ತಗೊಂಡಿದ್ವಿ ನಾವು ಆ ಸ್ಟೋರ್ನಲ್ಲೇನೆ. ನಾವಿನ್ನೂ ಚಿಕ್ಕವರು, ದೂರದಲ್ಲಿ ಹೋಗ್ಬಿಟ್ಟು ಅವಾಗ ನಮ್ಗೆ ಸೆಲ್ಫಿ ಹೆಂಗೆ ಹಿಡಿಬೇಕು ಅಂತನೂ ಗೊತ್ತಿಲ್ಲ. ದೂರದಲ್ಲಿ ಹೋಗ್ಬಿಟ್ಟು ಅಪ್ಪ ಅಮ್ಮ ಚೇರ್ ಮೇಲೆ ಕೂತಿದ್ರೆ ನಾನು ಆಕಾಶ್ ದೂರದಾಗ ಹೋಗ್ಬಿಟ್ಟು ಅವ್ರನ್ನ ಅವ್ರನ್ನ ಕವರ್ ಮಾಡಿ ಕ್ಯಾಪ್ಚರ್ ಮಾಡಿದ್ದು. ಸೊ ಅದು ಮೆಮೊರೇಬಲ್ ಸೆಲ್ಫಿ.